I am Dr. M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state-of-the-art science and innovative labs. Here, young minds turn theories into experiments and questions into solutions. Our library is more than just books. It's a gateway to a world of ideas. In a rapidly changing environment, we stay ahead. Our classrooms are equipped with cutting-edge technology and prepare students for the challenges of tomorrow.
Heritage building ಹೆಂಗಾದ್ರೂ ಹೋಗ್ಲಿ ಅಂತ ಬಿಟ್ಟಿದ್ದಾರೆ.
ಇದು HPS ದುರ್ಗಾಂಬ. ಅಲ್ಲಿ ಸ್ಟ್ರೆಂತು ಒಂದು 14-15 ಮಕ್ಕಳು ಅಷ್ಟೇ ಇರೋದು. ಆ ನಲಿಕಲಿ ರೂಮನ್ನು ಹೊಡೆದು ಬಾಗಿಲು ಹೊಡೆದು.
ಕಂಪಲ್ಸರಿ ಇನ್ಸಿಸ್ಟ್ ಮಾಡ್ತಿರೋದು building safety certificate PWD, fire compliance certificate fire department. So ಇವೆರಡನ್ನು compulsory insist ಮಾಡ್ತಿದ್ದಾರೆ. ಅದಕ್ಕೆ ಮುಂಚೆ ಏನಿತ್ತು ಅಂತ ಅಂದ್ಬಿಟ್ಟು ನಾನು ಸರ್ಕ್ಯುಲರ್ ನೋಡ್ತೀನಿ. ಅವಾಗ ಒಂದೊಂದು ರೋಡಲ್ಲೂ 3-4 ಶಾಲೆ ಇದಾವೆ, ಪರ್ಮಿಷನ್ ಬಂದ ಹಳೆ ಶಾಲೆಗಳು. ಅದಕ್ಕೆಲ್ಲ ಒಂದಷ್ಟು ಕೋರ್ಟ್ ಆರ್ಡರ್ಗಳು ಇದಾವೆ. ಅದನ್ನೆಲ್ಲ ನೋಡಿ ನಿಮ್ಗೆ ಆನ್ಸರ್ ಮಾಡ್ತೀನಿ. ಈಗೇನಿದೆ, ಈಗ ಬಿಲ್ಡಿಂಗ್ ಸೇಫ್ಟಿ ಸರ್ಟಿಫಿಕೇಟ್ ಕೊಡ್ಬೇಕು.
ಕೊಡ್ಬೇಕು.
ಯಾವತ್ತಂತಂದ್ರೆ 2 ದಿನ ಅಂತ ಹೇಳಿದೀನಿ.
ಕೊಡ್ಲಿ.
ನಾಳೆ ಸಾಟರ್ಡೆ, ಸೋಮವಾರ ಒಂದಿನ ಇದೆ, ಮಂಗಳವಾರ ಇಲ್ಲ ಬುಧವಾರ.
ಮಂಡೇ ಮೇ ಬಿ ಮಂಗಳವಾರ. ಕೊಡ್ಲಿ.
ಬುಧವಾರದೊಳಗಡೆ ಕೊಡ್ಬೇಕು.
ರೈಟ್.
ಸೋಮವಾರ ಅಲ್ಲಿ ವಿಸಿಟ್ ಮಾಡ್ತೀನಿ. LKG UKG ಮತ್ತೆ ಚೌಟ್ರಿ ಈಗ ವಿಸಿಟ್ ಮಾಡಿ ನಾನು ನಿರ್ಧಾರ ತಗೊಳ್ತೀನಿ.
ರೈಟ್.
ಈಗ ಪ್ಲೇ ಗ್ರೌಂಡ್ ಇಲ್ಲ ಅಂತ.
ಪ್ಲೇ ಗ್ರೌಂಡ್ಗೆ ನಾವು ಬಾಡಿಗೆ ಕಟ್ಟಿ ಈ ಲಿಫ್ಟ್ ಪ್ಲೇಸ್ ಪಕ್ಕ ಇದೆ, 50 ಮೀಟರ್ಸ್ ಅಲ್ಲಿ ಬಾಡಿಗೆ ಕಟ್ತಾ ಇದ್ದೀವಿ ಸರ್.
ಪಕ್ಕದಲ್ಲಿ ಬಟ್ಟೆ ಬಾಲ ತಗೊಂಡು ಗ್ರೌಂಡ್ ತಗೊಂಡು.
ಗ್ರೌಂಡ್ ತಗೊಂಡು ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಯಾರು ಬಾಡಿಗೆ ಕಟ್ತಿದ್ದೀರಾ?
ಸರ್ಕಾರ ಅದೇ ಅದು ಅಸೋಸಿಯೇಷನ್ ಇದೆ, DC, deputy commissioner ಅದಕ್ಕೆ ಇದು ಇದ್ದಾರೆ.
ಇನ್ಚಾರ್ಜ್ ಇನ್ಚಾರ್ಜ್ ಇದ್ದಾರೆ, ಪರ್ಮಿಷನ್ ಇದೆ.
ಪರ್ಮಿಷನ್ ಇದೆ.
ಪರ್ಮಿಷನ್, ಬಾಡಿಗೆ ರಸೀದಿಗಳು ಕೊಡ್ತೀವಿ ಸರ್.
ಅದು ಕೊಡಿ ನನಗೆ.
ಹಾ, ಕೊಡ್ತೀವಿ ಸರ್ ಅದನ್ನು.
ಅಧಿಕೃತವಾಗಿದ್ರೆ ಅವೆಲ್ಲ ಕೊಟ್ಬಿಡಿ ನನಗೆ.
ಸರಿ ಸರ್, ಸರಿ ಸರ್.
ಸರ್, ಅದು ಸರ್ಕಾರ ಲ್ಯಾಂಡ್. ಆ ಶಾಲೆಯಲ್ಲಿ ಇವಾಗ ಎಲ್ಲ ಹೆಣ್ಮಕ್ಳು ಮತ್ತೆ ಎಲ್ಲ ಒಂದು ಪಾರ್ಕು ಇದಾಗಿದೆ, ಕೆಟ್ಟೋಗಿದೆ. ಪಾರ್ಕ್ ವಿಸಿಟ್ ಮಾಡಿ ಬೇರೆ ಡ್ರಿಂಕ್ಸ್ ಏನೇನೋ ಚಟುವಟಿಕೆ ನಡೀತಾ ಇದೆ. ಅಂತ ಭವಿಷ್ಯದಲ್ಲಿ ಮಕ್ಕಳು ಹೋಗಿ ಅಲ್ಲಿ ಆಟ ಆಡಿದ್ರೆ ಅದು ನೋಡ್ಬಿಟ್ಟು ನಾಳೆ ಮಕ್ಕಳು ಕೆಟ್ಟು ಹೋದ್ರೆ
ಅಲ್ಲಿ ತಾವು ಬಂದು ನೋಡ್ಬೋದು. ಅಲ್ಲಿ ಮದುವೆ ಮಾಡ್ತಾರೆ, ಪೆಂಡಾಲ್ ಹಾಕ್ತಾರೆ.
ಅಲ್ಲಿ ನೋಡ್ಬೋದು. ಮದುವೆ ಮಾಡ್ತಾರೆ, ಪಂದಲ್ ಹಾಕ್ತಾರೆ, ಎಣ್ಣೆ ಹೊಡಿತಾರೆ, ಎಣ್ಣೆ ಹೊಡಿತಾರೆ, ಎಲ್ಲ ಮಾಡ್ತಾರೆ.
ಪ್ಲೇ ಗ್ರೌಂಡ್ ಹೆಂಗಾಗತ್ತೆ? ಹೆಂಗಾಗತ್ತೆ?
ಆ ಜಾಗದಲ್ಲಿ.
ಅಲ್ಲಿ ಏನಿಲ್ಲ. ಅವ್ರು ಜಾರ್ ಜಾರ್ ಅವ್ರ ಹತ್ರ ನೀವು ದಾಖಲೆ ತಗೊಳ್ಳಿ, ಎಷ್ಟು ಮದುವೆಗಳು ಆಗ್ತವೆ, ಎಷ್ಟು ಕಾರ್ಯಕ್ರಮಗಳಾಗ್ತವೆ ಅಲ್ಲಿ. ಸರ್, ಅಂತ ಕಡೆ ಪ್ಲೇ ಗ್ರೌಂಡ್ ಕೊಡೋಕೆ ಅನುಮತಿ ಇದೆಯಾ ಅಥವಾ ಮಕ್ಕಳಿಗೆ?
ಅಲ್ಲ, ನೋಡ್ಬೇಕು, ಅದು ಹೆಂಗ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಗ್ರೌಂಡ್ ಇದೆ ಸರ್, ಓಪನ್ ಗ್ರೌಂಡ್ ಅಂತ
ಅಲ್ಲ, ಗ್ರೌಂಡ್ ಇದೆ.
ಓಪನ್ ಗ್ರೌಂಡ್ ಇದ್ರು ಅಲ್ಲ, ಇದು ಮಕ್ಳಿದ್ದ ದೃಷ್ಟಿಯಿಂದ ಎಲ್ಲರೂ ಯೋಚನೆ ಮಾಡ್ಬೇಕು.
ಕೊಟ್ಟಿದ್ದಾರೆ.
ನಾನು, ನೀವು ಎಲ್ಲರೂ ಯೋಚನೆ ಮಾಡೋದು ಮಕ್ಳಿದ್ದ ದೃಷ್ಟಿ. ಅಲ್ಲಿ ಎಷ್ಟು ಸೇಫ್ಟಿ ಪ್ಲೇಸ್ ಅನ್ನೋದು ಇಂಪಾರ್ಟೆಂಟ್. ವಿಸಿಟ್ ಮಾಡ್ದಾದ್ಮೇಲೆ ಏನ್ ತೀರ್ಮಾನ ತಗೋಬೇಕು ಅಂತ ಅಂದ್ಬಿಟ್ಟು ನಾನು ತಗೊಂಡು ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ.
ಇಲ್ಲ, ಡಿಡಿ ಅವರು ಒಂದು ನಿಮಿಷ.
ಅಲ್ಲಲ್ಲ, ನಾವು ಇವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ಮೇಲೆ ಆಮೇಲೆ ನಿಮ್ದೇನೆ.
ಇಲ್ಲ, ನೋಡಿ, ಅವ್ರು ಹೇಳಿದ್ದಾರೆ, ನಾನು ಒಪ್ಕೊಳ್ತೀನಿ. ಸ್ಕೂಲ್ ಬಗ್ಗೆ ನೋ ಕಂಪ್ಲೈಂಟ್. ಸ್ಕೂಲ್ ಬಗ್ಗೆ ನಾನು ಕಂಪ್ಲೈಂಟ್ ಮಾಡಕ್ಕೆ ಬಂದಿಲ್ಲ. ಆಸ್ ಯೂಸಲ್ ನಿಮ್ ಕಾನೂನು ರೀತಿಯಲ್ಲಿ ಒಂದು ಕ್ಲಾಸ್ ರೂಮ್ಗೆ ಎಷ್ಟು ಜನ ಕೂತ್ಕೊಳ್ಬೇಕು ಪ್ರಾಪರ್ ಆಗಿ? Section A 40 members, section B 40 members, up to 1 to 7 40 40 ಎಷ್ಟಾಯ್ತು? 300 ಆಯ್ತು. ಅಪ್ ಟು 8 to 10 70 70. ನಿಮ್ ಕಾನೂನು ರೀತಿಯಲ್ಲಿ ನಿಜ ಸ್ಕೂಲ್ ಎಜುಕೇಶನ್ ರೀತಿಯಲ್ಲಿ ನಿಮ್ಗೆ ಹಿಂಗೆ ಬರುತ್ತೆ.
ಹೌದು,
ಮಿಕ್ಕಿದ್ದು how is possible 2500 members for admission? ಅದೇ ನೀವು ಏನಾದರೂ ಜವಾಬ್ದಾರಿ ತಗೊಂಡು ಅಡ್ಮಿಷನ್ ಕೊಟ್ಟಿದ್ದೀರಾ? ಮಕ್ಕಳಿಗೆ ಏನೋ ಜವಾಬ್ದಾರಿ ನೀವು ತಗೊಳ್ತೀರಾ, ಇವ್ರು ತಗೊಳ್ತಾರ? ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಂದು ಕ್ವಶ್ಚಿನು, ನಾವೇನು ಜೈನ್ ಸ್ಕೂಲ್ ಬಗ್ಗೆ ನಾವು ಏನು ಪ್ರಾಬ್ಲಮ್ ಇರಲ್ಲ, ಮಕ್ಕಳ ಬಗ್ಗೆ. ಯಾಕಂದ್ರೆ ಇದರಲ್ಲಿ ಇಷ್ಟು ರೀತಿಯಲ್ಲಿ ಸ್ಕೂಲ್ ಬೈ 1 to 7 ಹೇಗೆ ಪರ್ಮಿಷನ್ ತಗೊಂಡಿದ್ದಾರೆ ಅಂದ್ರೆ ಸೆಟ್ ಹೋಗುತ್ತೆ. ಹಂಗಂದ್ರೆ ನಿಮ್ದು ಇನ್ವಾಲ್ವ್ ಇದೆ, ಇಲ್ಲಂದ್ರೆ ಬಿ ಓದಾರಲ್ಲ, ಇವ್ರದ್ದು ಏನಾದ್ರು ರೆಕಮೆಂಡೇಶನ್ ಇದೆ ಇಲ್ಲಿ?
ಇಲ್ಲ, ಯಾರ್ದು ರೆಕಮೆಂಡೇಶನ್ ಇಲ್ಲ. ಅಲ್ಲ, ಇನ್ನೇನಾದ್ರು ಹೇಳ್ತೀರಾ?
ಇಲ್ಲ ಇಲ್ಲ, ಇಷ್ಟೇ ಇಷ್ಟೇ ಸರ್, ನಾನು ಕೇಳ್ತಾರೆ ಅದಕ್ಕೆ ನೀವು ಹೇಳಿ.
ಈಗ ಏನ್ ತಾವೇನ್ ಹೇಳ್ತೀರಾ ಮೇಡಮ್, ಪ್ರಿನ್ಸಿಪಾಲ್ ಆಗಿ ಸೆಕ್ರೆಟರಿ ಆಗಿ ಏನ್ ಹೇಳ್ತೀರಾ?
Sir, we have got 58 rooms. 58 rooms divided by 40.
note ಮಾಡ್ಕೊಳಪ್ಪ, 58 rooms ಅಂತ ಹೇಳ್ತೀವಿ.
58 rooms divided by 40. 1 to 7, we have got 40 in strength. From 8, 9th and 10th, we have got 50 in strength.
Each class.
So divided to that, we have got 2,500. So no way we have crossed the norms of education.
ನೋಡಪ್ಪ Ramachari So ನೀವೇನ್ ಮಾಡ್ಬೇಕು ಅಂತ ಈಗ ಪ್ರತಿ ರೂಮ್ಗೂ ಹೋಗಿ ಚೆಕ್ ಮಾಡ್ಬೇಕು. ಕ್ಲಾಸ್ ರೂಮ್ ಹೆಂಗಿದಾವೆ ನೋಟ್ ಮಾಡ್ಕೊಡ್ರಿ.
ಸರ್, ಬರೀತಾ ಇದ್ದೀನಿ ಸರ್.
58 ರೂಮ್ಸ್ ಅಂತ ಹೇಳ್ತೀವಿ. 58 ರೂಮ್ಸ್ ಅಲ್ಲಿ ರೂಮ್ಗಳು ಹೇಗಿದಾವೆ, ಅದ್ರ ಒಳಗಡೆ ಕೂತ್ಕೊಳ್ಳೋಂಥ ಒಂದ್ ನಿಮಿಷ, ಆಮೇಲೆ ಟಾಯ್ಲೆಟ್ ಆಮೇಲೆ ಬರೋಣ.
ಇಲ್ಲ, ಅದರಲ್ಲಿ ಎಷ್ಟು ರೂಮ್ ಟಾಯ್ಲೆಟ್ ಇದೆ? ಇಲ್ಲ ಸರ್, ನಿಮ್ಗೆ ಆಮೇಲೆ ಇಲ್ಲ ಇಲ್ಲ ಇಲ್ಲ, ಇವರು ಆಲ್ರೆಡಿ ನನ್ನ ಹತ್ರ ಏನಿದೆ ರೆಕಾರ್ಡ್ ಇದೆ.
ಅದು ಹೆಂಗೆ ಸರ್ ಟಾಯ್ಲೆಟ್ ಆಮೇಲೆ ಬರ್ತೀರಾ? ಮೇನ್ ಇರೋದು ಸ್ವಚ್ಛತೆ, ಶೌಚಾಲಯ.
ಏನ್ ಹೇಳಿದ್ದಾರೆ? 40 ರೂಮ್ಸ್, 40 ರೂಮ್ಸ್ ಒಂದು CBC class. CBC ಏನಾಗುತ್ತೆ? 20% ಒಂದು ಟಾಯ್ಲೆಟ್ ಇರಬೇಕು CBCಗೆ. ಇದರಲ್ಲಿ ಬೇಕೆ ಬೇಡ, 40 ಮೆಂಬರ್ಸ್ಗೆ ಒಂದು ಟಾಯ್ಲೆಟ್. ಇವ್ರು ಹೇಳ್ತಾರೆ ಮೇಲ್ಗಡೆ 3 ಇದೆ, ಕೆಳಗಡೆ 4 ಇದೆ, ಇರೋದು 3 ಸ್ಟೆಪ್. 40 ರೂಮ್ಸ್ 10 ಮೈನಸ್ ಮಾಡ್ಬಿಡಿ, 30, 30 ಡಿವೈಡೆಡ್ 40, 1 to 7. ಇಷ್ಟು ಬಿಟ್ರೆ ಇವ್ರು 58 ಇವತ್ತು ಎಲ್ಲ ಹೇಳ್ಕೊಂಡಿದ್ರೆ ಹೆಂಗೆ? ಕಾರ್ತಿಕ್ ರೂಮ್ ಏನೋ ಅಲಾಟ್ ಮಾಡಿದ್ರಿ ನೀವು?
ತೋರಿಸಿ ಎಲ್ಲಿದೆ, ಇಲ್ಲಿ ಬಂದಿದ್ದೀರಲ್ಲ ತಾವು ಬಂದಿದ್ದೀರಲ್ಲ, 58 ರೂಮ್ಸ್ ನಡ್ರಿ ಹೋಗೋಣ, ನಾವು ಬರ್ತೀವಿ ಜೊತೆಲಿ.
ಎಣಿಸ್ಬೋದು.
ನಾವೇನು ಸ್ಕೂಲ್ ಬಗ್ಗೆ ಚಾರ್ಜ್ ಮಾಡಕ್ಕೆ ಬಂದಿಲ್ಲ.
We are not replying. Why you are replying?
ನೀವು ಹೇಳಿರೋದು ನಾನು ಬಂದಿರೋದು.
We are not replying. Sir is replying. I don't reply. Sir is giving reply.
Sir, ನಾನು Education commissioner Kaveri madam ಅಂತ ಸೇಮ್ ಮಾತಾಡಿದೀನಿ.
Whenever sir has, you speak.
ಏನ್ ಮಾತಾಡಿದೀನಿ? ಇದೇ ತರ ಮಾತಾಡಿದೀನಿ.
ಮಾತಾಡಿ ಮಾತಾಡಿ ಮಾತಾಡಿ.
ಏನು ನಮ್ದು ಏನು, ನಾನು ಇವತ್ತು ಪದೇ ಪದೇ ಹೇಳ್ತಾ ಇದ್ದೀನಿ, I am not in school blame. ನಂದು ಮಕ್ಕಳು ಕಾರ್ತಿಕ್ ಕಲ್ಯಾಣ ಮಂಟಪದಲ್ಲಿ ಕೂತ್ಕೊಳ್ಳೋಕೆ ನಿಮ್ ಕಡೆಯಿಂದ ಪರ್ಮಿಷನ್ ಆಗಿದೆಯಾ? ಒಂದು ಇವ್ರದ್ದು MP ಮಗಾಲಿದೆ, ಅಲ್ಲಿ ಕೂತ್ಕೊಳ್ಳೋಕೆ ಪರ್ಮಿಷನ್ ಆಗಿದೆಯಾ? ಇಲ್ಲಲ್ಲ. ನೀವು ಎಜುಕೇಶನ್ ಇದರಲ್ಲಿ ಒಳ್ಳೆ ಚೆನ್ನಾಗಿ ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಮ್ಯಾಮ್ MLA ನನಗೆ ಕೇಳಿದ್ದಾರೆ, ಬಾಬು ಹೆಂಗೇನು ಅವ್ರಿಗೆ ಹೇಳಿದ್ದೀನಿ ಯಾವ ರೀತಿಯಲ್ಲಿ ಹಿಂಗ್ ಬರುತ್ತೆ, ಹೆಂಗ್ ಹೆಂಗ್ ಬರುತ್ತೆ ಅನ್ನೋ. ಯಾಕಂದ್ರೆ ಇದು ಬಂದು 1 to section ಅವ್ರದ್ದು ಪರ್ಮಿಷನ್, 1 to 10 ಮಟ್ಟ ಪರ್ಮಿಷನ್ ಇದೆ, ಇಲ್ಲ ಏನಿಲ್ಲ. ಹಂಗಂದ್ರೆ section wise A section first standard 40 members, second standard 40 members, ಇದೇ ಅಲಾಟ್ಮೆಂಟ್ ಆಗಿರೋದು. ಅಪ್ ಟು 8 to 10 allotment. ನಾನು ಅಲಾಟ್ಮೆಂಟ್ ನನ್ನ ಹತ್ರ ಇದೆ, ನಾನು ತಗೊಂಡ್ ಬಂದಿದ್ದೀನಿ, ಬೆಂಗಳೂರು ತಗೊಂಡ್ ಬಂದಿದ್ದೀನಿ. 8 to 10 70 per ಕ್ಲಾಸ್ಗೆ. ಇದು ಬಿಟ್ರೆ ಇವರು 2100 ಹೆಂಗೆ ಕೊಡಕ್ಕಾಗತ್ತೆ? ಇವ್ರ ಬಾಯಲ್ಲಿ ಬರುತ್ತೆ 2100 ನಾನು ಅಡ್ಮಿಷನ್ ಮಾಡ್ಬಿಟ್ಟಿದ್ದೀನಿ. How is possible? ಹೆಂಗೆ ಮಾಡಕ್ಕಾಗತ್ತೆ?
ಕೂತ್ಕೊಳ್ಳಿ ಬಾಬು ಅವರೇ, ಕೂತ್ಕೊಳ್ಳಿ. ಈಗ ಬಾಬು ಅವರೇ, ಬಂದಿದ್ದೀನಿ ನಾನು ಇಲ್ಲಿ, ಎಲ್ಲ visit ಮಾಡ್ತೀನಿ, ನಾನು ಸೆಪರೇಟ್ ಮಾಡ್ತೀನಿ.
Okay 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 sir,
rule ಪ್ರಕಾರ ಇಲ್ಲ ಅಂತಂದ್ರೆ ಅದ್ರ ಮೇಲೆ ಏನ್ ಆಕ್ಷನ್ ಬೇಕೋ ಅದನ್ನ ತಗೊಳ್ತೀನಿ.
okay okay
so ಈಗ ಏನ್ ಹೇಳಿದಾರೆ, 58 ರೂಮ್ಸ್ ಅಂತಿದ್ದಾರೆ. ನೀವ್ ಎಷ್ಟು ರೂಮ್ಸ್ ಹೇಳ್ತಿದ್ದೀರಾ?
40
40 ರೂಮ್ಸ್ ಹೇಳ್ತಾ ಇದ್ದಾರೆ. ನೀವೇನ್ ಮಾಡ್ಬೇಕೀಗ?
sir.
ಒಂದ್ ನಿಮಿಷ,
You check it. ಆ 3 ಆಪ್ಷನ್ ಒನ್ಲಿ.
ಆಯ್ತು ಆಯ್ತು ಆಯ್ತು. ಸೊ ನೀವು ಹೋಗಿ ಎಲ್ಲ ನೀವು ನಿಮ್ ಸ್ಟಾಫ್ ಎಷ್ಟು ಜನ ಬೇಕೋ ಎಲ್ಲ ವೆರಿಫೈ ಮಾಡಿ. ಎಷ್ಟು ಕ್ಲಾಸ್ ಆಕ್ಚುಯಲ್ ಕ್ಲಾಸ್ ನಮ್ಮ ಇದ್ರ ಪ್ರಕಾರ ಎಷ್ಟಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ರೂಮ್ ಚೆಕ್ ಮಾಡಿ ನನಗೆ ರಿಪೋರ್ಟ್ ಕೊಡ್ಬೇಕು. ಇವತ್ತು ಸಂಜೆ ಒಳಗಡೆ ಕೊಡ್ಬೇಕು ನೀವು. ಒಂದು ಎರಡನೇದ ಇನ್ನೊಂದು ಹೇಳಿದ್ರಲ್ಲ ಅಡಿಷನಲ್ ಸೆಕ್ಷನ್, ಒಂದೊಂದೇ ಸೆಕ್ಷನ್ ನೀವು ಹೇಳಿದ್ ನಿಜಾನೇ, ಸೆಕ್ಷನ್ ಒಂದೊಂದಕ್ಕೆ ಪರ್ಮಿಷನ್ ಇರುತ್ತೆ, ಆದ್ರೆ ಇಡೀ ಸ್ಟೇಟ್ ಅಲ್ಲೇ ಇದೆ ಈ ತರ.
ಹೇಳಿ ಇಲ್ಲಿ ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಇದೆ.
ಒಂದ್ ನಿಮಿಷ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ.
ಇಲ್ಲ ಸರ್, ಪರವಾಗಿಲ್ಲ ಪರವಾಗಿಲ್ಲ, ಹೇಳಿ ಹೇಳಿ.
ಈಗ ಏನ್ ಮಾಡಿದೆ ಇದೇಗೋಸ್ಕರ ಅಂತಂದ್ರೆ ಎಲ್ಲರೂ ಪರ್ಮಿಷನ್ ಕೊಟ್ಟು ಒಂದೊಂದು ಸೆಕ್ಷನ್ಗೆ ಅಂತ ಅಂದ್ಬಿಟ್ಟು ಸರ್ಕಾರ ಏನ್ ನಿರ್ಧಾರ ತಗೊಂಡಿದೆ ಅಂತಂದ್ರೆ ಪ್ರಪೋಸಲ್ ಹಿಂದಿನ ವರ್ಷನೇ ಚರ್ಚೆ ಆಯ್ತು.
ಹ್ಮ್
ಹಿಂದಿನ ವರ್ಷದ ಒಂದು ಆರ್ಡರ್ ಇದೆ.
ಹ್ಮ್
ಇವರು ಅಡಿಷನಲ್ ಸೆಕ್ಷನ್ಗೆ ಪ್ರಪೋಸಲ್ ಕೊಟ್ರೆ DDP ಹಂತದಲ್ಲಿ ಪರಿಶೀಲನೆ ಮಾಡಿ
ಹ್ಮ್ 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 ಹ್ಮ್
ಅಡಿಷನಲ್ ಸೆಕ್ಷನ್ಗೆ ಪರ್ಮಿಷನ್ ಕೊಡಿ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಆದೇಶ ಆಗಿದೆ.
ಓಕೆ ಓಕೆ.
ಆದ್ರೆ ನಮ್ಮ ಕಮಿಷನರ್ ಇನ್ನೂ ಆರ್ಡರ್ ಕೊಟ್ಟಿಲ್ಲ, ಸಾಫ್ಟ್ವೇರ್ ಬಿಟ್ಟಿಲ್ಲ, ಒಂದ್ ನಿಮಿಷ ಮಾಡಿಲ್ಲ.
ಮಾಡಿಲ್ಲ. ಓಕೆ. ಹ್ಮ್
ಅದಕ್ಕೆ ಏನ್ ಮಾಡಿದ್ರು ಇವರೆಲ್ಲ ಪ್ರಪೋಸಲ್ ಸಬ್ಮಿಟ್ ಮಾಡಿದ್ರು, ಇನ್ನು ಸಾಫ್ಟ್ವೇರ್ ಕಮಿಷನರ್ ಇಂದ ಆದೇಶ ಆಗಿಲ್ಲದಕ್ಕೆ ವಾಪಸ್ ಹಾಕಿದೀನಿ.
ಇನ್ನೊಂದು ಸರ್, ಇನ್ನೊಂದು ಹೇಳ್ತೀನಿ. ಲಾಸ್ಟ್ ಇಯರ್ ಇವರು ಬಂದು ಪ್ರಪೋಸಲ್ ಹಾಕಿ ಲಾಸ್ಟ್ ಇಯರ್ 965 ಮೆಂಬರ್ಸ್ಗೆ ವಿತೌಟ್ ಅಪ್ರೂವಲ್ ಅಡ್ಮಿಷನ್ ಮಾಡಿದ್ದಾರೆ, ಗೊತ್ತಾ ನಿಮ್ಗೆ? Last year is also approval ಕೊಟ್ಟಿರೋರು approval last year.
ಇದು ನೋಡ್ರಿ, ವೆರಿಫೈ ಮಾಡ್ಬೇಕು.
ನಾನು ಕೊಟ್ಟಿದ್ದ ರೆಕಾರ್ಡ್ಸ್ ನನ್ನ ಹತ್ರ ಇದೆ ರೆಕಾರ್ಡ್ಸ್.
ಆಯ್ತು ಕೊಡಿ, ಅದೊಂದ್ಸತಿ ವೆರಿಫೈ ಮಾಡಿ.
ನಾನು ಕೊಟ್ಟು ಇವ್ರ ಹತ್ರ ಇದೆ. ಲಿಸ್ಟ್ ಇದೆ.
ರಾಮಾಚಾರ್ಯ ಅವ್ರು ಕೊಟ್ಟಿರೋದೆಲ್ಲ ನೋಡಿ ವೆರಿಫೈ ಮಾಡಿ ರಿಪೋರ್ಟ್ ಕೊಡಿ.
ಲಿಸ್ಟ್ ಇದೆ, ಲಿಸ್ಟ್ ಇದೆ. ನಾನು ಆಲ್ರೆಡಿ ತಂದು ಕೊಟ್ಟಿದ್ದೀನಿ.
ಆಯ್ತು.
965 is admission.
ಅಲ್ಲ ಆಯ್ತು, ಈಗ ಇದು ಸೆಕ್ಷನ್ ಅಡಿಷನಲ್ ಸೆಕ್ಷನ್ ಒಂದೊಂದೇ ಸೆಕ್ಷನ್ ಇರೋದು 2-3 ಆರ್ಡರ್ ಆಯ್ತು.
ಹ್ಮ್
ಈಗ ಒಂದ್ಸತಿ ಇವ್ರಿಗೆ ಬಿಟ್ರು ಮ್ಯಾನೇಜ್ಮೆಂಟ್ಗೆ, ಅದು ಬಿಡೋದ್ ಬೇಡ ಅಂತ ಅಂದ್ಬಿಟ್ಟು ಈಗ ಸಪ್ರೇಟ್ ಗೌರ್ಮೆಂಟ್ ಆರ್ಡರ್ ಮಾಡಿದೆ ಅಡಿಷನಲ್ ಸೆಕ್ಷನ್ಸ್ಗೆ.
ಹ್ಮ್ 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 ಹ್ಮ್
ಈ ಸತಿ ಮೊನ್ನೆ ಹಿಂದೆ 15 ದಿನದ ಮುಂಚೆ ನಮ್ಮ ಪ್ರೈಮರಿ ಡೈರೆಕ್ಟರ್ ವಿಸಿನಲ್ಲಿ ಹೇಳಿದ್ರು, ಆ ಸಾಫ್ಟ್ವೇರ್ ಬಿಡ್ತೀವಿ, ನೀವು ಅಡಿಷನಲ್ ಸೆಕ್ಷನ್ ಪರ್ಮಿಷನ್ ಕೊಡ್ಬೇಕಾದಂತ ಸಂದರ್ಭದಲ್ಲಿ ಅಲ್ಲಿ ಇನ್ಫ್ರಾಸ್ಟ್ರಕ್ಚರು, ಟೀಚರ್ಸು, ಅಲ್ಲಿ ಫಿಸಿಕಲ್ ಫೆಸಿಲಿಟಿ ಎಲ್ಲ ಇದ್ದು ನೋಡಿ ಪರ್ಮಿಷನ್ ಇದ್ರೆ, ಅವಕಾಶಗಳಿದ್ರೆ ಆ ಸ್ಟ್ರೆಂತ್ ಫೆಸಿಲಿಟಿ ನೋಡ್ಕೊಂಡು ಪರ್ಮಿಷನ್ ಕೊಡಿ ಅಂತ, ಸ್ಟ್ರೆಂತ್ ನೋಡ್ಕೊಂಡಲ್ಲ, ಫೆಸಿಲಿಟಿ ನೋಡ್ಕೊಂಡು ಪರ್ಮಿಷನ್ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಹ್ಮ್ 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 ಓಕೆ ಸರ್, ಫೆಸಿಲಿಟಿ ನೋಡ್ಕೊಂಡು ಪರ್ಮಿಷನ್ ಕೊಡ್ಬೇಕು, ನಿಜ ಸರ್. ಹ್ಮ್
ಅದಕ್ಕೆ ಸಪರೇಟ್ ಗೈಡ್ಲೈನ್ಸ್ ಇಶ್ಯೂ ಆಗುತ್ತೆ, ಅದನ್ನ ನೋಡಿ ಕ್ರಮ ತಗೊಳ್ತೀನಿ.
ಓಕೆ ಓಕೆ.
ಇನ್ನು ಇದೊಂದು ಶಾಲೆ ಅಲ್ಲ.
ಇವ್ರದ್ದು 100 ಸರ್, ಇನ್ನೊಂದು 110 ಟೀಚರ್ ಇದ್ದಾರೆ ಇವ್ರದ್ದು. 110 ಟೀಚರ್ ಇದ್ದಾರೆ. ಅವ್ರು ಒಪ್ಕೊಂಡಿದ್ರು, ಪ್ರಿನ್ಸಿಪಾಲ್ಸ್ ಒಪ್ಕೊಂಡಿದ್ರು. 110 ಟೀಚರ್ ಇದ್ದಾರೆ. ಪರ್ ಎವ್ರಿ ಮಂತ್ 16 lakhs salary ಕೊಡ್ತಾರೆ. ಅದು ಬಿಟ್ಟಾಕಿ ಹಂಗಂದ್ರೆ 110 ಟೀಚರ್ಗೆ ಅವ್ರು ಎಲ್ಲಿ ಟಾಯ್ಲೆಟ್ ಎಲ್ಲ ಇದ್ರಲ್ಲಿ ಹೋಗ್ಬೇಕಲ್ಲ, ಇನ್ಫ್ರಾಸ್ಟ್ರಕ್ಚರ್ ಅವ್ರು ಹೇಳ್ತಾ ಇರೋದು, ನಾನಿಲ್ಲ. ಮೇಡಮ್ ಲೈವ್ ಮಾತಾಡೋದು ನಮ್ಮ ಹತ್ರ ಇದೆ.
ಸರಿ ಸರ್.
ಸರ್, ಅದರಲ್ಲಿ ಕ್ವಾಲಿಟಿ ಟೀಚರ್ ಇದ್ದಾರೆ ಸರ್.
ಇಲ್ಲ, quality teacher is second option sir. ನಮ್ಮ ಅದ್ರ ಬಗ್ಗೆ ಬರಲ್ಲ, ಈ ಸ್ಕೂಲ್ ಬಗ್ಗೆ ನಾವು ಬರಲ್ಲ. ಈ ಸ್ಕೂಲ್ is good, okay, ಒಪ್ಕೊಳ್ತೀನಿ. ನನಗೆ ಈ ಸ್ಕೂಲ್ ಇನ್ಫ್ರಾಸ್ಟ್ರಕ್ಚರ್ ಎಲ್ಲಿ ಇದೆ, ವೇರ್ is play ground ಒಂದು. ಸೆಕೆಂಡ್, ಕಾರ್ತಿಕ್ ಮಂಡಪ ನೀವು ಏನಾದ್ರು ಪರ್ಮಿಷನ್ ಕೊಟ್ಟಿದ್ದೀರಾ? ಇಲ್ಲ. MP ಮಕ್ಕಳು ಪರ್ಮಿಷನ್ ಕೊಟ್ಟಿದ್ದೀರಾ? ಸಪೋಸ್ ಹೆಚ್ಚು ಕಡಿಮೆ ಏನಾದ್ರು ಮಕ್ಕಳಿಗೆ ಆಗ್ಬಿಟ್ರೆ or DD or BO or state commission education department ಜವಾಬ್ದಾರಿ ತಗೊಳ್ತೀರಾ? ಓಕೆ, ತಗೊಂಡಿದ್ರೆ ನೀವು ಕೊಡಿ, ಎಲ್ಲಿ ಬೇಕಾದ್ರೂ ಕೂತ್ಕೊಳ್ಳಿ. ಏನಾಯ್ತು, 1 to 3 ತಗೊಳ್ತಾರೆ. ನೀವು 40 ಕೊಟ್ಟಿದ್ರೆ 180 ಆಗುತ್ತೆ, 180 ಕೊಟ್ಟಿದ್ರೆ 380 ಆಗುತ್ತೆ, ಇಷ್ಟೇ. ಹಂಗಂದ್ರೆ ಹೆಂಗೆ ಗ್ರಿಪ್ ಹೋಗ್ಬಿಡುತ್ತಂದ್ರೆ ಇಲ್ಲಿ ಇರೋರು ಮ್ಯಾನೇಜ್ಮೆಂಟ್ ಏನು ಮಿಸ್ಯೂಸ್ ಮಾಡ್ತಾರೆ. ಇಲ್ಲಿ ನಿಮ್ ಕಡೆ ಇರೋರು. ನಾನ್ ಕೇಳ್ತಾ ಇರೋದು ಗೌರ್ಮೆಂಟ್ ಅನ್ನ, ಯಾವತ್ತೂ ಸ್ಕೂಲ್ ಹತ್ರ ಬಂದಿಲ್ಲ. ನಾನ್ ಕೇಳ್ತಾ ಇರೋದು government, sir is government, state government, sir is state government. ನಿಮ್ ಕೇಳ್ತಾ ಇರೋದು ಒಂದು BO ಕಡೆ ಮಿಸ್ಟೇಕ್, ಇದು ರೆಕಮೆಂಡೇಶನ್ ಓನ್ಲಿ BO.
ಸರ್, ನಿಮ್ಗೆ ರೆಕಮೆಂಡೇಶನ್ ಮಾಡ್ಬೇಕು, ನೀವು ಮಾಡ್ಬೇಕು. ಇಲ್ಲಿ ಎಲ್ಲಿದೆ, ಯಾವ ಸ್ಕೂಲ್ ಹೆಂಗೆ ಇದೆ, ಒಂದು ಮಾತ್ರ ಅಲ್ಲ, ಬೇರೆ ಬೇರೆ ಟಾರ್ಗೆಟ್ ಇದೆ. ಹಂಗಂದ್ರೆ ನಾವು ಇದು ಟಾರ್ಗೆಟ್ ಮಾಡಕ್ಕೆ ಬಂದಿಲ್ಲ. ನಮ್ಗೆ ಮಕ್ಕಳಿಗೆ ಯಾಕೆ ಇಷ್ಟು ಜನ ಹೆಂಗೆ ಕೂತ್ಕೊಳ್ಳೋಕಾಗುತ್ತೆ? ಮೇಡಮ್ ನಾರ್ಮಲ್ ಆಗಿ ಒಪ್ಕೊಳ್ತಾರೆ. ಅಡ್ಮಿನ್ ಬಂದಿದ್ದಾರೆ ಅವತ್ತು 2800. ಇಲ್ಲಿ KGF ಜನ ಈ ಸ್ಕೂಲ್ ಬೇಕಂತ ಕೇಳ್ತಾರೆ, ಒಪ್ಕೊಳ್ತೀನಿ. ಅದಕ್ಕೋಸ್ಕರ ನೀವು 3000 ಜನ ಅಡ್ಮಿಷನ್ ಕೊಟ್ಬಿಡ್ತೀರಾ? ಹೆಂಗೆ ಸರ್ ಆಗುತ್ತೆ ಅದು? ಅವ್ರು ಹೇಳಿರೋದು, ನಾನಿಲ್ಲ. ಜನ ಬಂದು ಈ ಊರಲ್ಲಿ ಜನ ಬಂದು ಈ ಸ್ಕೂಲ್, ಈ ಸ್ಕೂಲ್ ಬೇಕು, ಈ ಸ್ಕೂಲ್ ಬೇಕು ಕೇಳ್ತಾರೆ ಕೇಳ್ತಾರೆ. ಇಲ್ಲಾಂದ್ರೆ ನನ್ನ ಸ್ಕೂಲ್ ಹೊಡೆಯಕ್ಕೆ ಬರ್ತಾರೆ, ನಾ ಅದಕ್ಕೆ ಅಡ್ಮಿಷನ್ ಕೊಟ್ಟಿದ್ದೀನಿ, ಮಿಕ್ಕಿ ನಾವು ನೋಡ್ಕೊಳ್ತೀವಿ ಅವ್ರು ಹೇಳ್ತಾರೆ. ಹೆಂಗೆ ನೋಡ್ಕೊಳಕ್ಕಾಗತ್ತೆ? ಜನ ಎಲ್ಲಿ ಕೂತ್ಕೊಳಕ್ಕಾಗತ್ತೆ? ಇನ್ನು ನಾವು ಪ್ಯೂರ್ ಇದ್ರ ಬಗ್ಗೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಇದು.
ಮಾಡಿದ್ದೀರಾ?
ಮಾಡಿದ್ದೀವಿ ಸರ್.
ಅಲ್ಲ, ಎಲ್ಲಿ ಮಾಡಿದ್ದೀರಾ?
ಹೊರಗಡೆ.
ಅಲ್ಲ, ದೊಡ್ಡದಾಗಿ ಮಾಡ್ಬೇಕು ಫೀ ಸ್ಟ್ರಕ್ಚರ್.
ಬೋರ್ಡ್ ಹಾಕಿದ್ದೀವಿ
ಬೋರ್ಡ್ ಫ್ಲೆಕ್ಸ್
ಸರ್. ಊರಿನಲ್ಲಿ ಒಂದು ಮಾತು ಹೇಳ್ಬೇಕಾ ಸರ್?
They will
ಊರಲ್ಲಿ
ಔಟ್ಸೈಡ್ ಇದೆ ಸರ್,
ಔಟ್ಸೈಡ್.
ನೋಡ್ಕೊಬೋದು. ಇದು ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಅದೆಲ್ಲ
ಮಾಡಿಸಿದ್ವಿ ಸರ್, ಇದೆ ಸರ್.
ಇದೆ, ಎಲ್ಲ ಇದೆ ಸರ್.
Give everything.
We have this
ಇಲ್ಲ, ಕೊಡಿ, ಆಮೇಲೆ ಎಲ್ಲ ಕೊಡ್ಬೇಡಿ. 2 ಡೇಸ್ ಟೈಮ್ ಎಲ್ಲ
ಅಲ್ಲಲ್ಲ, ನನಗೆ ಈಗ
Building and fire safety total
important LKG UKG ಚೌಟ್ರಿ ಇರೋದು ಎಷ್ಟು ಮೀಟರ್ ಇದೆ ನಾನು ಈಗಲೇ ನೋಡ್ತೀನಿ.
ನೋಡಿ ಸರ್.
ಪ್ಲೇ ಗ್ರೌಂಡ್ ಬಗ್ಗೆ ರೆಕಾರ್ಡ್ಸ್ ನನಗೆ ಸಬ್ಮಿಟ್ ಮಾಡಬೇಕು. ಪ್ಲೇ ಗ್ರೌಂಡ್ ಬಗ್ಗೆ ನೋಡ್ತೀನಿ. ಮತ್ತೆ ಪರ್ಮಿಷನ್ ಕಾಪಿ ನನ್ನ ಹತ್ರ ಇದೆ, ಅದು ಕಾಪಿ ಕೊಡಿ. ನೀವೇನೇನು ರೆಕಾರ್ಡ್ಸ್ ಹೇಳ್ತೀರಾ ಅದೆಲ್ಲ ಕೊಡಿ. ಮತ್ತೆ ಟೆಕ್ಸ್ಟ್ ಬುಕ್ ಯೂನಿಫಾರ್ಮ್ಸ್ ಮಾರಾಟ ಮಾಡಬಾರ್ದು, ಸರ್ಕ್ಯುಲರ್ ಇದೆ. ಅದನ್ನ ಯಾಕೆ ಮಾಡ್ತಾ ಇದ್ದೀರಾ?
ಸರ್, ಕಂಪಲ್ಸರಿ ಮಾಡಿ ಮಾಡ್ತಾರೆ ಸರ್. ಅದು ಸ್ಕೂಲ್ ಬ್ಯಾಗ್ ಪ್ರಿಂಟ್ ಮಾಡಿ ಅದನ್ನ ಕೊಡ್ತಾ ಇದ್ದಾರೆ. 45 ರೂಪಾಯಿ ಒಂದು ಬ್ಯಾಗು. ಪೇರೆಂಟ್ಸ್ ಅಬ್ಜೆಕ್ಷನ್ ಮಾಡಿದ್ದಕ್ಕೆ ಧಮಕಿ ಹಾಕ್ತಾ ಇದಾರೆ.
ಈಗ ಏನ್ ಮಾಡ್ತಿದ್ದೀರಾ? ಅಲ್ಲ, ನಾವೊಂದು ಲೆಟರ್ ಕೊಟ್ವಲ್ಲ,
ಎಲ್ಲ ಪೇರೆಂಟ್ಸ್ಗೂ ಮೆಸೇಜ್ ಹೋಗಿದೆ,
ನಾನು ಬೇಕಾದ್ರೆ ನಿಮ್ಗೆ
ಸ್ವಲ್ಪ ಇರಿ.
ಫೋನ್ ಮೆಸೇಜ್ ಹೋಗಿದೆ ಎಲ್ರಿಗೂ.
ಬೇಕಾದ್ರೆ ವಾಟ್ಸಪ್ ನಾನು ಮೆಸೇಜ್ ಮಾಡ್ತೀನಿ.
ಇಲ್ಲ ಸರ್, ಲೈವ್ ಅಲ್ಲಿ ನೋಡಿದ್ರೆ ಸರ್ ನೀವು, ನಾವು ಲೈವ್ ಅಲ್ಲಿ ತೋರಿಸಿದ್ವಿ.
ಹೌದು, ನೋಡಿದ್ವಿ, ಆಯ್ತು.
ಅದ್ರ ಬಗ್ಗೆ ಏನ್ ಕ್ರಮ ತಗೋತೀರಾ ಸರ್?
ಈಗ ಏನ್ ಮಾಡ್ತಾ ಇದ್ದೀರಿ? ಈಗ
ನಿಲ್ಲಿಸ್ಬಿಟ್ಟಿದ್ವಿ
ಸರ್, ನಿಲ್ಸೋದಿಲ್ಲ, ಅಮೌಂಟ್ ರಿಟರ್ನ್
ಫಸ್ಟ್ ನಿಲ್ಸೋದಲ್ಲ
ಅದು ಏನಾಗಿದೆ ಅಂದ್ರೆ ನಾನು ಹೇಳ್ತೀನಿ ಸರ್, ಯಾವಾಗಿಂದ ಇಲಾಖೆಯಿಂದ ಗೌರ್ಮೆಂಟ್ ಬುಕ್ಸ್ ಮತ್ತೆ ಟೆಕ್ಸ್ಟ್ ಬುಕ್ ಕೊಡ್ತಾ ಇದ್ದಿದ್ದು, ಗೌರ್ಮೆಂಟ್ ಬುಕ್ಸ್ ಮತ್ತೆ ನೋಟ್ ಬುಕ್ಸ್ ಕೊಡ್ತಾ ಇದ್ದಿದ್ದು, ತಗೊಂಡೋಗ ಚೀಲ ಕೊಟ್ಟಿದ್ದೀವಿ.
ಕೊಡ್ಬೇಕು ಸರ್.
ಅದು ಯಾವಾಗ ಅವರು ಬೇಡ ಅಂತ ಹೇಳಿದ್ರೆ ನಿಲ್ಸಿದ್ವಿ ಸರ್.
ಇಲ್ಲ ಸರ್, ಸುತ್ತೋಲೆ ಬಂದ ಮೇಲೆ ಕೂಡ ಅವ್ರು ಮಾಡ್ತಾ ಇದ್ದಾರೆ, ಮಾರಾಟ ಮಾಡ್ತಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ ಇಲ್ಲ ಸರ್.
PO sir ಹೇಳಿ ಸರ್, ಅವ್ರು ಎಲ್ಲಿ ಸರ್?
ಅವರು ಯಾವಾಗ ಅವ್ರು ಆರ್ಡರ್ ತಂದು ಕೊಟ್ಟಿದ್ದಾರೆ ಆ ನಿಮಿಷದಲ್ಲಿ ಇರೋ ಪೇರೆಂಟ್ಸ್ ಒಳಗಡೆ ಇರೋ ಪೇರೆಂಟ್ಸ್ ಹೊರಗಡೆ ಕಳ್ಸಿದ್ವಿ, ಕೊಟ್ಟಿಲ್ಲ ಸರ್.
ನಿಮ್ ಬಾಯಿ ತೆಗಿ ಸರ್. ಸರ್, ಇಲ್ಲ, ಸುತ್ತೋಲೆ ಬಂದಿದೆ, ಸುತ್ತೋಲೆ ಕೊಟ್ಟ ಮೇಲೆ ನೀನ್ ಮಾಡ್ತಾ ಇದ್ರೆ ಮಾರಾಟ ಲೈವ್ ಅಲ್ಲಿ ನೀವು.
ಇಲ್ಲ, ಮಾಡಿಲ್ಲ ಸರ್, ಇಲ್ಲ ಇಲ್ಲ, ತಪ್ಪು.
ನಮ್ಗೆ
ನೀವ್ ಹೇಳಿದೀರ, ಆನ್ ರೆಕಾರ್ಡ್ ಹೇಳಿದೀರ ಈಗ.
ಅಲ್ಲಲ್ಲ, ಸ್ವಲ್ಪ ಸ್ವಲ್ಪ ಹೇಳಿ. ಖಾಸಗಿ ಶಾಲೆಗಳಿಗೆ ಮ್ಯಾನೇಜ್ಮೆಂಟ್ ಇರುತ್ತೆ.
ಮ್ಯಾನೇಜ್ಮೆಂಟೇ ಸುಪ್ರೀಂ ಖಾಸಗಿ ಶಾಲೆಗಳಿಗೆ. ಅಲ್ಲೇನಾದ್ರೂ ಪ್ರಾಬ್ಲಮ್ಸ್ ಈ ರೀತಿ ರೈಸ್ ಆದಾಗ ನಾವು ಎಂಟ್ರಿ ಆಗ್ತೀವಿ, ಪರ್ಮಿಷನ್ ಕೊಡ್ಬೇಕಾದ್ರೆ ಎಂಟ್ರಿ ಆಗ್ತೀವಿ, ರಿನ್ಯೂವಲ್ ಆಫ್ ರೆಕಗ್ನಿಷನ್ ಕೊಡ್ಬೇಕಾದ್ರೆ ಎಂಟ್ರಿ ಆಗ್ತೀವಿ. ಅವಾಗೆಲ್ಲ ನೋಡಿ ಪರ್ಮಿಷನ್ ಕೊಡ್ತೀವಿ, RR ಕೊಡೋದು ಮತ್ತೊಂದು ವಿಚಾರವೆಲ್ಲ ನೋಡ್ತೀವಿ. ಸೊ ಇವೆಲ್ಲ ಆಗಿರೋದೆಲ್ಲಾನು ಇತ್ತೀಚೆಗೆ ಆಗ್ತಾ ಇರುವಂತಹ ಬೆಳವಣಿಗೆ. ಪರ್ಮಿಷನ್ ಹಾಗೆ ಬಹಳ ವರ್ಷ ಆಗಿದೆ ತಗೊಂಡು. ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಪರ್ಸನಲ್ ವಿಸಿಟ್ ಮಾಡ್ತೀವಿ. ಸುಮಾರು 2,500 ಸ್ಕೂಲ್ಸ್ ಇದಾವೆ ಕೋಲಾರ ಡಿಸ್ಟಿಕ್ ನಲ್ಲಿ. ಸುಮಾರು 500 ಶಾಲೆ ಖಾಸಗಿ ಶಾಲೆಗಳಿದ್ದಾವೆ. ಸೊ ಹಂಗಾಗಿ ಎಲ್ಲಾ ಶಾಲೆಗಳಿಗೂ ವಿಸಿಟ್ ಮಾಡಕ್ ಆಗಲ್ಲ.
ಸರ್.
ಎಲ್ಲೆಲ್ಲಿ ಸಮಸ್ಯೆಗಳಾಗ್ತವೆ, ಎಲ್ಲೆಲ್ಲಿ ನಮ್ ಗಮನಕ್ಕೆ ಬರ್ತದೆ, ಪ್ರಿಯಾರಿಟಿ ಬೇಸಿಸ್ ನಲ್ಲಿ ವಿಸಿಟ್ ಮಾಡಿ ಪ್ರಾಬ್ಲಮ್.
ಸರ್, ಅದಕ್ಕಂತಲೇ ಒಬ್ಬ BO ಇದ್ದಾರೆ ಸರ್.
ಸರ್, ಎಲ್ಲಾ ಶಾಲೆಗಳು ಸಮಸ್ಯೆ ಇದೆ ಸರ್.
BO ಕೆಳಗಡೆ ಶಿಕ್ಷಣ ಸಂಯೋಜಕರಿದ್ದಾರೆ. ನಾನು ಹೇಳೋದು ಅವ್ರ ಕೆಲಸ, ಸರ್ಕಾರ ಎಲ್ರಿಗೂ ಸಂಬಳ ಕೊಡ್ತಾ ಇದೆ.
ಅಲ್ಲ, ಅದಕ್ಕೆ
ನಾನು ಹೇಳೋದು ಎಲ್ರಿಗೂ ನೀವು ನೋಡಕ್ ಆಗಲ್ಲ ಸರ್, ಖಂಡಿತವಾಗಿ ಅಟ್ಲೀಸ್ಟ್
ನಾನು ಮೊನ್ನೆ ಮೀಟಿಂಗ್ ಮಾಡಿ BOS ಎಲ್ಲ ಮೀಟಿಂಗ್ ಮಾಡಿದೀವಿ. ಕನಿಷ್ಠ ಒಂದು ಶಾಲೆಗೆ ಈ ಮಿಂಚಿನ ಸಂಚಾರ ಅಂತ ಮಾಡ್ಬಿಟ್ಟು ಬರೀ ಅಷ್ಟೇ ಅದೇ ಶಾಲೆ ಅಲ್ಲ, ಈ ಸರ್ಕಾರಿ ಖಾಸಗಿ ಶಾಲೆಗಳಿಗೂ ವಿಸಿಟ್ ಮಾಡಿ ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಟ್ಟು ಆಕ್ಷನ್ ತಗೋಬೇಕು ಅಂತ ಅಂದ್ಬಿಟ್ಟು ನಾನು ಮೊನ್ನೆ ಮೀಟಿಂಗ್ ಮಾಡಿ ಹೇಳಿದ್ದೀನಿ.
ಸರ್ಕಾರದ ನಿಯಮನೇ ಇದೆ ನಿಮ್ಗೆ, 60% ಕನ್ನಡದಲ್ಲಿ ಬೋರ್ಡ್ ಹಾಕ್ಬೇಕು ಅಂತ. ಎಲ್ಲಿ ಹಾಕಿದಾರೆ ಬನ್ನಿ ಹೋಗೋಣ, ತಾಲೂಕೆಲ್ಲ ಸುತ್ತೋಣ ಬನ್ನಿ, ಯಾವ ಖಾಸಗಿ ಶಾಲೆಗಳು ಹಾಕಿದಾರೆ ನೋಡೋಣ ಬನ್ರಿ.
ಹೌದು, ಹಾಕ್ಬೇಕು, ಕನ್ನಡ ನಾಮಫಲಕ ಹಾಕ್ಬೇಕು.
ಹಾ ಹಾ ಹಾಕ್ಬೇಕು, ಎಲ್ಲಿ ಹಾಕಿದಾರೆ ಬನ್ರಿ ನೋಡೋಣ.
ಯಾವ ಶಾಲೆಯಲ್ಲೂ ಹಾಕಿಲ್ಲ ಸರ್.
Sir, Wednesday sir, Krishnamurthy sir,
ಏನ್ ಅಲ್ಲಿ ಏನ್ ಕಾಲ್ ಕಸ ಸರ್ ಹೋಗ್ಲಿ. ಎಷ್ಟು ಕನ್ನಡ ಕಾರ್ಯಕ್ರಮಗಳು ಮಾಡ್ತಾರೆ ಕೇಳಿ ಸ್ಕೂಲ್ನವರು.
Krishnamurthy sir, Wednesday commissioner ಬರ್ತಾರೆ, ಇಲ್ಲಿ ವಿಸಿಟ್ ಬರ್ತಾರೆ, ಇಲ್ಲಿ ಬರ್ತಾರೆ. ನಿಮ್ಗೆ ಇಂಟಿಮೇಷನ್ ಮಂಡೇ ಸಿಗುತ್ತೆ. ಆಲ್ರೆಡಿ ನನ್ಗೆ ಮಾತಾಡಿದ್ದಾರೆ, ಬರ್ತೀನಿ ಬಾಬು ಹೇಳಿದ್ದಾರೆ. ಇದು ದೊಡ್ಡ ಇಶ್ಯೂ ಮಾಡ್ಕೊಂಡು ಹೋಗಿದ್ರೆ ಮಕ್ಕಳಿಗೆ ಎಜುಕೇಶನ್ ಪ್ರಾಬ್ಲಮ್ ಆಗುತ್ತೆ. ನಮ್ದು ಏನು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗಿದ್ರೆ ಒಳ್ಳೇದು.
ಅಲ್ಲ,
ಯಾಕಂದ್ರೆ ಈ ಇವ್ರು ಹ್ಮ್
ಈಗ ನಾನು ಕೂತ್ಕೊಳ್ಳಿ ಬಾಬು, ಕೂತ್ಕೊಳ್ಳಿ, ಇವ್ರೇ ಕೂತ್ಕೊಳ್ಳಿ ಅಂತಂದ್ರೆ ಈಗ ಚೆಕ್ ಮಾಡ್ಕೊಂಡು LKG UKG ಇದೆಲ್ಲ ಅಲ್ಲಿ ಸರಿ ಇಲ್ಲ, ಬಿಲ್ಡಿಂಗ್ ಸೇಫ್ಟಿ ಸರಿ ಇಲ್ಲ ಅಂತಂದ್ರೆ ಅಲ್ಲಿ ಮಾಡಕ್ ಹೋಗ್ಬೇಡಿ. ಇಲ್ಲ ಆಗ್ಲಿಲ್ಲ ಅಂತಂದ್ರೆ ಕ್ಲೋಸ್ ಮಾಡಿ. ಎರಡನೇದು. ಮತ್ತೆ ಕ್ಲಾಸ್ ರೂಮು ವೆರಿಫೈ ಮಾಡ್ಬೇಕು. ನಾನು 58 ಕ್ಲಾಸ್ ರೂಮು ಹೋಗಕ್ಕಾಗಲ್ಲ ಈಗ ಚೆಕ್ ಮಾಡಕ್ಕೆ.
ಇಲ್ಲ ಸರ್, ಇವತ್ತೆಲ್ಲ ಮಾಡಿ ಇಲ್ಲಿ ಮೂರು ಆಪ್ಷನ್ ಇಲ್ಲೇ ಇದೆ, ಇಲ್ಲಿ ಇದೆ
ಅದೇ ಏನ್ರಿ ರಾಮಾಚಾರ್ಯ ಅವರೇ? ಹೋಗ್ಬೇಕು. ನನ್ನ ನಾರ್ಮ್ಸ್ ಪ್ರಕಾರ 58 ರೂಮ್ ಇದೆಯಾ, ಎಷ್ಟು ರೂಮ್ ಇದೆಯಾ, ಎಷ್ಟು ಮಕ್ಕಳಿದ್ದಾರೆ ಅದನ್ನೆಲ್ಲ ಚೆಕ್ ಮಾಡಿ ನನಗೆ ಇವತ್ತು ಸಂಜೆ ಒಳಗಡೆ ರಿಪೋರ್ಟ್ ಕೊಡ್ಬೇಕು. ಇದೊಂದು ರಿಪೋರ್ಟ್ ನೋಟ್ ಮಾಡ್ಕೊಡ್ತೀನಿ.
ಸರ್. ಸಂಜೆ ಒಳಗಡೆ ಬೇಡ ಸರ್, ನೀವು ಇದ್ದೀರಿ ಒಂದು ಹಾಫ್ ಅನ್ ಅವರ್ ಇಲ್ಲೇ ಇದಲ್ಲ, ಮೂರು ಆಪ್ಷನ್ ಇಲ್ಲೇ ಇದಲ್ಲ.
ನನಗೆ ಇವತ್ತು ಬೇರೆ ಬೇರೆ ವರ್ಕ್ಸ್ ಎಲ್ಲ ಇದೆ.
ಇಲ್ಲ ಸರ್, ಒಂದು ಹಾಫ್ ಅನ್ ಅವರ್ ಟೈಮ್ ತಗೊಳ್ಳಿ, ಇಲ್ಲೇ ಇದೆಲ್ಲ. ಅವ್ರು ಯಾಕೆ ಈವ್ನಿಂಗ್ ಕೊಡ್ಬೇಕು?
ಸರ್, ಬೇರೆ ಕಡೆ ಇಲ್ಲೇ ಇದಿಲ್ಲ ಸರ್, ನೀವು ವೆರಿಫೈ
ಇಲ್ಲೇ ಇದೆಲ್ಲ ಸ್ಕೂಲು.
ಅಲ್ಲ, ಅದಷ್ಟೇ ಅಲ್ಲ, ನೀವು ಇನ್ನೊಂದು ಹೇಳಿದ್ರೆ ಟೀಚರ್ಸ್
ಮಾಡಿ ಸರ್.
ನಾವು ರಿಪೋರ್ಟ್ ಕೊಟ್ಟು ಎಲ್ಲ ಅದು ಒಂದು ವರ್ಷ ಆಗೋದು.
ಕ್ವಾಲಿಫಿಕೇಶನ್ ಬಗ್ಗೆ ಇದೆ. ಪ್ರತಿಯೊಬ್ಬರು ಟೀಚರ್ಸ್ ಕ್ವಾಲಿಫಿಕೇಶನ್ ಅದನ್ನೆಲ್ಲ ನೋಡ್ಬೇಕಂತಂದ್ರೆ ನಾನೊಬ್ಬ ಬಂದ್ ನೋಡಕ್ಕಾಗಲ್ಲ,
ಇಲ್ಲ ಹಂಗಿಲ್ಲ ಸರ್, ಇಲ್ಲ ಒಪ್ಕೊ, ಇಲ್ಲ ಮಾಡಕ್ಕಾಗಲ್ಲ. ಸರಿ ಸರಿ, 2000 ಇಲ್ಲ ಸರ್.
ನಮ್ಮ ಎಂಟೈರ್ ಸ್ಟಾಫ್ ಒಂದ್ ನನ್ ಜೊತೆಗೆ ಇನ್ನೊಂದಿಬ್ರು ನನ್ನ ಜೊತೆ ಈ ವರ್ಷ ಸಬ್ಜೆಕ್ಟ್ ಇನ್ಸ್ಟ್ರಕ್ಟರ್ ಬರ್ಬೇಕು.
ಸರ್ ನಂದು ಇನ್ನೊಂದು ಕೃಷ್ಣಮೂರ್ತಿ ಸರ್, ಇನ್ನೊಂದು ಕ್ವಶನ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ನಿಮ್ ಕಡೆಯಿಂದ ಎಷ್ಟು ಅಲಾಟ್ಮೆಂಟ್ ಇದೆ ಇವ್ರಿಗೆ?
ಯಾರಿಗೆ?
ಇವ್ರಿಗೆ ಅಡ್ಮಿಷನ್ ಮಾಡಕ್ಕೆ ಎಷ್ಟು ಅಲಾಟ್ಮೆಂಟ್ ಕೊಟ್ಟಿದ್ದಾರೆ ಇವ್ರಿಗೆ?
ಅಲಾಟ್ಮೆಂಟ್ ಅಂತಂದ್ರೆ ಒಂದೊಂದ್ ಸೆಕ್ಷನ್ಗೆ ಇರೋದು.
ಎಷ್ಟು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದಾ? ಇರುವುದಿಲ್ಲ. ಹಾಗಂದ್ರೆ 600 ಎಬೋವ್ ಮಾಡಿದ್ರೆ ಅದು ಕ್ಯಾನ್ಸಲ್ ಮಾಡಿ.
ಒಂದೊಂದ್
ಗೌರ್ಮೆಂಟ್ ಸ್ಕೂಲ್ ಇದೆಲ್ಲ
ಅಲ್ಲಲ್ಲ, ಅದು ಕ್ಯಾನ್ಸಲ್ ಮಾಡೋದಕ್ಕೆ ಇವ್ರೆ ಬಾಬು ಅವರೇ, ಅದು ಈಗ ರಾಜ್ಯ ಹಂತದಲ್ಲಿ ಡಿಸ್ಕಷನ್ ನಡಿಬೇಕಾದ್ರೆ ಇದು ಅಡಿಷನಲ್ ಸೆಕ್ಷನ್ಸ್ ನಾನು ಕ್ಲೋಸ್ ಮಾಡಕ್ ಬರಲ್ಲ ಈಗ.
ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಇಲ್ಲ ಸರ್, ಅದು ಏನು ರೆಕಮೆಂಡೇಶನ್ ಮಾಡ್ಬೋದಲ್ಲ, ರೆಕಮೆಂಡೇಶನ್ ಮಾಡ್ಬೋದಲ್ಲ.
ಅಲ್ಲ, ರೆಕಮೆಂಡೇಶನ್ ಮಾಡೋದಕ್ಕೂ ಇದು ಚರ್ಚೆ ಆಗಿದೆ.
ಹಾ.
ಈಗ ಸರ್ಕಾರನೇ ಈಗ ಅಡಿಷನಲ್ ಸೆಕ್ಷನ್ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದಾಗ ಒಂದು ಆರ್ಡರ್ ಇದೆ ಸರ್ಕಾರದಿಂದ, ಇದೆಯಾ ನನಗೆ ತರ್ತೀನಿ, ಅದು ಹಿಂದಿನ ವರ್ಷನೇ ಆರ್ಡರ್ ಮಾಡಿದ್ದಾರೆ ಅಡಿಷನಲ್ ಸೆಕ್ಷನ್ಗೆ.
ಹ್ಮ್ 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 ಸರಿ ಸರ್.
ಆದ್ರೆ ನಮ್ಮ ಕಮಿಷನರ್ ಇಂದ ಒಂದು ಅಡಿಷನಲ್ ಸೆಕ್ಷನ್ ಪರ್ಮಿಷನ್ ಅಂದ್ರೆ ಫೆಸಿಲಿಟಿ ನೋಡ್ಕೊಂಡು ಪರ್ಮಿಷನ್ ಕೊಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಸಾಫ್ಟ್ವೇರ್ ಡಿಸೈನ್ ಮಾಡಿದ್ದಾರೆ. ಅದು ಶಾರ್ಟ್ಲಿ ಬಿಡ್ತೀವಿ ಅಂತ ಹೇಳಿದ್ರು ಹಿಂದಿನ ಮೀಟಿಂಗ್ ಅಲ್ಲಿ. ಮೋಸ್ಟ್ಲಿ ಇನ್ನು ಬಿಟ್ಟಿಲ್ಲ.
ಉನ್ನು ಬಿಟ್ಟಿಲ್ಲ, ಉನ್ನು ಬಿಟ್ಟಿಲ್ಲ, ಉನ್ನು ಬಿಟ್ಟಿಲ್ಲ.
ಮೋಸ್ಟ್ಲಿ ಅದು ಯಾಕೆ ಅಂತಂದ್ರೆ ಈ ಕೋಡ್ ಆಫ್ ಕಂಡಕ್ಟ್ ಇದೆಯಲ್ಲ, ಆ ಕಾರಣದಿಂದ ಬಿಟ್ಟಿಲ್ಲ.
ಅದಾಗಿದ ಮೇಲೆ ಬಿಡ್ತಾರೆ.
ಸೊ ಅದನ್ನೆಲ್ಲ ನೋಡ್ಬಿಟ್ಟು ಇದೊಂದು ಶಾಲೆ ಸಮಸ್ಯೆ ಅಲ್ಲ, ಅಡಿಷನಲ್ ಸೆಕ್ಷನ್ ಎಂಟೈರ್ ರಾಜ್ಯದ
ಎಲ್ಲ ಕಡೆ ಇದೆ ಸರ್, ಒಪ್ಕೊಂತೀವಿ ಸರ್.
ಸಮಸ್ಯೆ ಇದೆ. ಸೊ ಅದನ್ನ
ನಮ್ಗೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇಲ್ಲಿ ನಮ್ಗೆ ಇಶ್ಯೂ ಬಂದಿರೋದು ಏನಕ್ಕಂದ್ರೆ ಅವ್ರು ಹೇಳ್ತಾರೆ 2100 ಅಲ್ಲ, 2800, ಅಟ್ಲೀಸ್ಟ್ 2500 ಆಗಿರೋದು.
ಅದಕ್ಕೋಸ್ಕರನೇ ಅದಕ್ಕೆ ಈಗ
ಹಾಗಂದ್ರೆ ನಿಮ್ ಲೆಕ್ಕ ಪ್ರಕಾರ 600 ಎಬೋ ಎಷ್ಟಾಯ್ತು? ಎಷ್ಟು ನೀವೆಲ್ಲ 600 ನಿಮ್ ಪ್ರಕಾರ 1 to LKG UKG ನಾನು ಸ್ಟಾರ್ಟ್ ಕೌಂಟಿಂಗ್ ಮಾಡಿಲ್ಲ. 1 to 7, 8 to 10, 600.
ಸರಿ ಸರಿ ಬಾಬು, ನೀವು ಹೇಳ್ತಿರೋದು ಸರಿನೇ.
ಹ್ಮ್
ಆದ್ರೆ ಈ ವಿಚಾರ ಈ ರೀತಿ ಎಲ್ಲಾನು ನಮ್ಮ ಜಿಲ್ಲೆಯಲ್ಲಿ ನಡೀತಿದೆ ಅಂತ ಅಂದ್ಬಿಟ್ಟು ನಾನೀಗ ಒಂದು ರಿಪೋರ್ಟ್ ಕೊಡ್ತೀನಿ.
ಹ್ಮ್ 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 ಹ್ಮ್
ಯಾರಿಗೆ? ನಮ್ಮ ಕಮಿಷನರ್ಗೆ. ನಮ್ಮ ಜಿಲ್ಲೆಯಲ್ಲಿ ಈ ಶಾಲೆ ಇದೆ, ಈ ಶಾಲೆಗಳಲ್ಲಿ ಅಡಿಷನಲ್ ಸೆಕ್ಷನ್ ಬೇಕಾಗಿದೆ, ಅಡಿಷನಲ್ ಸೆಕ್ಷನ್ ಪರ್ಮಿಷನ್ ಕೊಡಿ ಅಂತ ಸರ್ಕಾರದಿಂದ ಆದೇಶ ಆಗಿದೆ.
ಹ್ಮ್
ಇದಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಹಂತದಲ್ಲಿ ಇದು ಕ್ರಮ ತಗೋಬೇಕು ಅಂತ ಒಂದು ರಿಕ್ವಿಸಿಷನ್ ಲೆಟರ್ ಆಯುಕ್ತರಿಗೆ ಕೊಡ್ತೀನಿ.
ಹ್ಮ್ ಹ್ಮ್ ಸರಿ ಸರ್, ನಾನು ಫೋನ್ ಮಾಡಲ್ಲ ಸರ್, ಕಮಿಷನ್ ಮಾತಾಡ್ತೀರಾ?
ನಮ್ಮ ಜಿಲ್ಲೆಯಿಂದ ನಾನು ರಿಕ್ವೆಸ್ಟ್ ಕೊಡ್ತೀನಿ. ಬೇಡ, ಅವ್ರು ಏನೇನ್ ಬಿಸಿ ಇರ್ತಾರೋ ಬೇಡ, ಈ ಟೈಮ್ನಲ್ಲಿ ಬೇಡ.
ಹ್ಮ್ ಹ್ಮ್ ಹ್ಮ್
ಬೇಕಾದ್ರೆ ಆಮೇಲೆ ಸಂಜೆ ಯಾವಾಗಾದ್ರೂ ಮಾತಾಡಿ ಮೇಡಮೇ ನನಗೆ ಕಾಲ್ ಮಾಡ್ತಾರೆ.
ಸರಿ, ನಾನು ಹೇಳ್ತೀನಿ ಸರ್. ಓಕೆ.
ಮೇಡಮ್ ಮಾಡಿ, ಏನ್ ತೊಂದ್ರೆ ಇಲ್ಲ, ನಾನು ಮಾಡಬೇಡಿ ಅಂತ ಹೇಳಲ್ಲ, ದೊಡ್ಡವ್ರಿಗೆ ನಾನು ಯಾರು ಮಾಡಬೇಡಿ ಅಂತ ಹೇಳೋದಕ್ಕೆ.
ಇಲ್ಲ, ಸರಿ
ಸೊ ಮಾಡಿ, ಮೇಡಮ್ ಆ ಕಡೆಯಿಂದ ಕಾಲ್ ಮಾಡ್ತಾರೆ, ನಾನು ಮಾತಾಡ್ತೀನಿ.
ಸರಿ ಸರ್.
ಇದು ಎಂಟೈರ್ ಸ್ಟೇಟ್ ಪ್ರಾಬ್ಲಮ್ ಇರೋದ್ರಿಂದ ಅದು ಇನ್ನೊಂದು ವಾರದ 10 ದಿವಸದಲ್ಲಿ ಸಾಲ್ವ್ ಆಗುತ್ತೆ. ಫೆಸಿಲಿಟಿ ನೋಡಿ ನಾನು ಪರ್ಮಿಷನ್ ಅವಕಾಶ ಕೊಡ್ತೀನಿ.
ಸದ್ಯಕ್ಕೆ ಏನ್ ಮಾಡ್ಬೇಕು ಸರ್ ನಿಮ್ ಕಡೆ?
ಇಲ್ಲ ಅಂತಂದ್ರೆ ಇವರು ಮಕ್ಕಳು ಸಂಖ್ಯೆ ಜಾಸ್ತಿ ಇದ್ರೆ ಇವರು ಹೇಳ್ಬಿಟ್ಟು ಸಂಖ್ಯೆ ಜಾಸ್ತಿ ಇದೆ, ನಾನು ಅದ್ರ ಮೇಲೆ ನಾನು ಪರ್ಮಿಷನ್ ಕೊಡ್ಬೇಡ, ನಡೆಸಬೇಡಿ ಅಂತ ಅಂದ್ಬಿಟ್ಟು ಕ್ಲೀನ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ.
ಅದು ಮಾತ್ರ ಕೊಡ್ಬೇಕು.
ಅದನ್ನ ಮಾಡ್ತೀನಿ. ಅದಕ್ಕೆ ವೆಯ್ಟ್ ಮಾಡ್ಬೇಕು, ಈಗ ಮಾಡಕ್ಕಾಗಲ್ಲ.
ಮಾಡಿ ಮಾಡಿ ಮಾಡಿ
ಯಾಕಂದ್ರೆ ಸರ್ಕಾರದ ಹಂತದಲ್ಲಿ ಒಂದು ಆದೇಶ ಆಗಿದೆ, ಆದ್ರೆ ಎಗೇನೆಸ್ಟ್ ನಾನು ಈ ಹಂತದಲ್ಲಿ ಏನು ತೀರ್ಮಾನ ತಗೊಂಡಿಲ್ಲ.
ಸರ್. ಆದೇಶ ಆಗಿದ್ರೆ 40 + 40 ಆಗುತ್ತೆ ಅಷ್ಟೇ. 40 + 40 ಆಗಿದ್ರೆ ಕೂಡ 6200.
ಅಲ್ಲ, ಏನಾಗುತ್ತೆ?
ಡೈಲಾಮ ಏನಾಗುತ್ತೋ, ಬುಕ್ಸ್ ಇಲ್ಲ, ಅಡ್ಮಿಷನ್ಸ್ ಆಗುತ್ತೋ ಇಲ್ವೋ ಅಂತ ಒಂದು ಡೈಲಾಮ ಇದೆ. ಪೇರೆಂಟ್ಸ್ಗೆ ಏನ್ ಹೇಳ್ತೀರಿ?
ಸ್ವಲ್ಪ ಅದನ್ನ ಸ್ಟಾಪ್ ಮಾಡಿ ಸೆಪರೇಟ್ ಆಗಿ ಮಾಡಕ್ ಮಾಡಿ.
ಪೋಷಕರಲ್ಲಿ ಈ ಬೆಳವಣಿಗೆಯಿಂದ ಆತಂಕದಲ್ಲಿದ್ದಾರೆ,
ಅದು ತುಂಬಾ ಲೆವೆಲ್ ಇದೆ.
ಯಾಕಂದ್ರೆ ಇವ್ರ ಸ್ಕೂಲ್ ಮೇಲೆ ಇವಾಗ ಪೇಪರ್ ಅದು ಇದೆಲ್ಲ ಯಾಕೆ ಆರೋಪಗಳಾಗ್ಬಿಟ್ಟಿದ್ದಾವೆ.
ಗೊಂದಲಮಯವಾಗಿದ್ದಾರೆ. ಸೊ ಅವರಿಗೆ ನೀವು ಧೈರ್ಯ ಕೊಡುವಂತಹದ್ದು ಅಥವಾ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ ಅವ್ರಿಗೆ?
ಅದಕ್ಕೆ ಪೇರೆಂಟ್ಸ್ಗೆ ಏನ್ ಹೇಳ್ತೀರಾ ಇಲ್ಲಿ ಓದೋ ಪೇರೆಂಟ್ಸ್ಗೆ?
ಪೋಷಕರಿಗೆ ಈಗೇನಿಲ್ಲ ಅಡ್ಮಿಷನ್ ಮಾಡ್ಕೊಂಡಿದಾರಲ್ಲ, ಆ ಅಡ್ಮಿಷನ್ ಮಾಡ್ಕೊಂಡಿರುವಂತಹ ಮಕ್ಕಳಿಗೆಲ್ಲಾನು ಸಹ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಆಡಳಿತ ಮಂಡಳಿಯವರಿಗೆ ಕೊಡಬೇಕು. ಒಂದು, ಆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಮೂಲಭೂತ ಸೌಕರ್ಯಗಳನ್ನ ಮಾಡಬೇಕು. ಇಲ್ದಿದ್ರೆ ಒಂದು ಡೇಟ್ ಕೊಡ್ತೀನಿ, ಡೇಟ್ ಒಳಗಡೆ ಅವ್ರು ಇಂಪ್ರೂವ್ ಮಾಡ್ಕೋಬೇಕು.
ಇಲ್ಲ, ಇಲ್ಲಿ ಎಕ್ಸ್ಟ್ರಾ ಅಡ್ಮಿಷನ್ ಆಗ್ಬಿಟ್ಟಿದಲ್ಲ,
ಎಕ್ಸ್ಟ್ರಾ ಅಡ್ಮಿಷನ್ ಆಗಿದ್ಕೆ ಹೇಳಿದ್ನಲ್ಲ ಅಡಿಷನ್ ಸೆಕ್ಷನ್, ಆ ಫೆಸಿಲಿಟಿ
ಅದು ಪೆಂಡಿಂಗ್ ಇಡಿ, ಅದು ಸ್ಟಾಪ್ ಮಾಡಕ್ಕೆ, ಅದು ಸ್ಟಾಪ್ ಮಾಡಕ್ಕೆ ಹೇಳಿ ಸರ್.
ಅದನ್ನ
ಮಿಕ್ಕಿದ ಇವ್ರದ್ದು ಆಸ್ ಯೂಶುವಲ್ ಏನು 30 ರೂಮ್ಸ್ ಇಲ್ಲ ಇರುತ್ತಲ್ವಾ? ಇಲ್ಲ சார் சொல்றதானா அவர் என்ன சொல்றாரு, இப்ப எல்லாரும் கண்டினியூ பண்ண சொல்றாரு. இப்ப 2500 ಅಡ್ಮಿಷನ್ ಮಾಡ್ಬಿಟ್ಟಿದ್ದಾರೆ.
ಈಗ ಅಡ್ಮಿಷನ್ ಆಗಿರೋದಕ್ಕೆ ತಗೊಂಡೋಗ್ರಿ ಅಂತಂದ್ರೆ ಇನ್ನೊಂದು ಇಶ್ಯೂ ಆಗುತ್ತೆ.
ಇಲ್ಲ, ನಾನು ತಗೊಂಡು ಹೋಗೋದಕ್ಕೆ ಏನಿಲ್ಲ, ಬೇರೆ ಕಡೆ ನಾನು ಕಲ್ಸಕ್ಕೆ ಏನಿಲ್ಲ. ಅದು ಏನು ಸದಿಗೆ
ಈಗ ಸದ್ಯಕ್ಕೆ ಅಡ್ಮಿಷನ್ಸ್ ಮಾಡ್ಕೋಬೇಡಿ. ಈಗ ಏನಿದೆಯಲ್ಲ ಫೆಸಿಲಿಟಿ, ಇನ್ಮೇಲೆ ಅಡ್ಮಿಷನ್ ಮಾಡ್ಕೋಬೇಡಿ. ಈಗ ಏನ್ ಅಡ್ಮಿಷನ್ ಮಾಡ್ಕೊಂಡಿದ್ದೀರಾ
ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಸರ್ ಗೇಟ್ನಲ್ಲಿ, no admission from first to 10th board ಹಾಕಿದ್ದಾರೆ.
ಈಗ ಏನ್ ಅಡ್ಮಿಷನ್ ಮಾಡ್ಕೊಂಡಿದ್ದೀರಾ ನಿಮ್ ಶಾಲೆಗೆ, ಆ ಮಕ್ಕಳಿಗೆ ಏನೇನ್ ಬೇಕು ಮೂಲಭೂತ ಸೌಕರ್ಯಗಳನ್ನೆಲ್ಲ ವ್ಯವಸ್ಥೆ ಮಾಡೋದು ನಿಮ್ ಜವಾಬ್ದಾರಿ ಮಾಡಿ.
ಈಗ
ಸರ್, ತಮ್ಮ ಇನ್ಸ್ಪೆಕ್ಷನ್ ಏನೇನಿಲ್ಲ ತಾವು ಹೇಳಿ ಸರ್, ನಾವು ಮಾಡ್ತೀವಿ ಸರ್.
ಕ್ವಶನ್ ಇದೆ, ಸ್ವಲ್ಪ ಜನಕ್ಕೆ ಬುಕ್ಸ್ ಇಶ್ಯೂ ಆಗಿದೆ ನಿಜ. ಅದು ಮಿಕ್ಕಿದ್ದು ಹೆಂಗೆ ಮಕ್ಕಳಿಗೆ ಬುಕ್ಸ್ ಕೊಡೋದು?
ಆಚೆ ತಗೊಳ್ತಾರೆ,
ಆಚೆ ಹೊರಗಡೆ ತಗೊಳ್ತಾರೆ, ನೀವು ಯಾರು ಕೊಟ್ಕೊಡೋದು ಇಲ್ಲಿ ನಿಮ್ಮ ಬುಕ್ಸ್
ಅಷ್ಟೇ.
ಇಲ್ಲ, ಸರ್ಕಾರಿ ಬುಕ್ಗಳು
ಮಾರಾಟ ಮಾಡ್ಕೊಡಿ.
ಗೌರ್ಮೆಂಟ್ ಬುಕ್ಸ್ ಕೊಡ್ತೀವಿ,
ಅಷ್ಟು ಕೊಡಿ, ಮಿಕ್ಕಿದ್ದು ನೀವು
ಯೂನಿಫಾರ್ಮ್ ಹೇಳಿ ಸರ್, ಒಂದೇ ಅಂಗಡಿ ರೆಕಮೆಂಡ್ ಮಾಡಿದ್ದಾರೆ.
ಇಲ್ಲ, ಅದು ಮಾಡಬಾರ್ದು, ಅದು ಮಾಡಬಾರ್ದು. ಪೇರೆಂಟ್ಸ್ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ತಗೊಳ್ಳಿ.
ಅದನ್ನ ಅವ್ರು ವಾಟ್ಸ್ಆಪ್ ಹಾಕಕ್ ಹೇಳಿ.
ಆಯ್ತಾಯ್ತು.
ಅದು ನಮ್ಗೆ ಬಂದಿರೋದು
ಸರ್. ಅವ್ರ ಗ್ರೂಪ್ಸ್ ಅಲ್ಲೇ ಶೇರ್ ಮಾಡಿರೋ ಮೆಸೇಜ್ ಸರ್.
ಆಯ್ತಲ್ಲ, ಈಗ ಈಗ
ಪ್ರೂಫ್ ಇಟ್ಕೊಂಡೇ ಹೇಳ್ತಾ ಇದೀವಿ ಸರ್.
ಅಲ್ಲ, ಈಗ ಹೇಳ್ತಾ ಇದ್ದೀನಲ್ಲ,
ತಾವು ಇನ್ಸ್ಪೆಕ್ಷನ್
ಸಂಸ್ಥೆ ಇರೋದು ಶಿಕ್ಷಣ ಕೊಡ್ಲಿಕ್ಕೋ ಅಥವಾ ವ್ಯಾಪಾರ ಮಾಡ್ಲಿಕ್ಕೋ? ದಯವಿಟ್ಟು ಇದು
ಇಲ್ಲ, ಸಂಸ್ಥೆ ಇಲ್ಲಿ ಬಂದ್ಬಿಟ್ಟು ಶಿಕ್ಷಣ ಕೊಡ್ತೇವೆ 30 ವರ್ಷದಿಂದ.
600 ರೂಪಾಯಿಗೆ ಬೇರೆ ಏನ್ ಕೊಡ್ಬೋದು? ಕ್ಲೀನ್ ಆಗಿ ಕೊಡ್ತಾ ಇದೀವಿ.
ಶಿಕ್ಷಣ ಸಂಸ್ಥೆ
15 ವರ್ಷದ ಬಿಲ್ ನನ್ನ ಕಡೆ ಇದೆ.
ಸರ್ವಿಸ್ ಓರಿಯೆಂಟೆಡ್.
ಖಂಡಿತವಾಗಿ ಒಪ್ಕೊಳ್ಳೋಣ, ಅದಕ್ಕೆಲ್ಲ ನಾವು ಅಗ್ರಿ. ಬಟ್ ಆದ್ರೆ ವ್ಯಾಪಾರ
ಏಡೆಡ್ ಇಲ್ಲ.
ವ್ಯಾಪಾರ ಉದ್ದೇಶದಿಂದ ಅಲ್ಲ.
ನಡೀತಾ ಇದೆಯಲ್ಲ ಈಗ,
ಅಲ್ಲ, ಅದಕ್ಕೋಸ್ಕರನೇ ಹೇಳಿದ್ದೀನಲ್ಲ, ಈಗ ಇನ್ಮೇಲೆ ಮಾಡಬಾರ್ದು.
ಮಾಡಿರೋದಕ್ಕೆ
ಸರ್, ಅನ್ಏಡೆಡ್ ಸ್ಕೂಲ್ ಅಂದ್ರೆ ಫೀಸ್
ಸೂಚನೆ ಕೊಟ್ಟಿದ್ದೀನಿ.
ಈಗ ಹಿಂದೆ ಅಥವಾ ಆಗಿರೋ ತಪ್ಪುಗಳಿಗೆ ಏನಾದ್ರು ಪನಿಷ್ಮೆಂಟ್ ಅಥವಾ ಏನಾದ್ರು
ಫೀಸ್ ತಗೊಳ್ಳೋದು.
ಪೋಷಕರಿಗೆ ನೀವು ಹೇಳಿ ಸರ್, ಈಗ ಎಲ್ಲ
ಸರ್, ಪೋಷಕರಿಗೆ ಏನ್ ಹೇಳೋದು ಅಂತಂದ್ರೆ, ಆಡಳಿತ ಮಂಡಳಿಯವ್ರ ಜೊತೆ ಇವತ್ತೆಲ್ಲ ಚರ್ಚೆ ಮಾಡಿದ್ದೀನಿ. ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕು, ಕ್ವಾಲಿಫೈಡ್ ಟೀಚರ್ಸ್ ನೇಮಕಾತಿ ಮಾಡ್ಕೋಬೇಕು, ಆ ಮಕ್ಕಳಿಗೆ ಇರುವಂತಹ ಸಂಖ್ಯೆಗೆ ಅನುಗುಣವಾಗಿ ಫೆಸಿಲಿಟೀಸ್ ನ ಇಂಪ್ರೂವ್ ಮಾಡ್ಬೇಕು, ಮೂಲಭೂತ ಸೌಕರ್ಯಗಳನ್ನ ಹೆಚ್ಚಿಸ್ಬೇಕು.
Yes sir.
ಸರಿ ಸರ್, ಇವತ್ತು ಬಂದಂತ ಉದ್ದೇಶ ಏನು ಸರ್? ಏನೇನೆಲ್ಲ ಬೆಳವಣಿಗೆ ಆಗಿದೆ?
ಅದೇ ಬಂದಿರೋ ಉದ್ದೇಶ ಅಂತ ಅಂದ್ರೆ, ಪತ್ರಿಕೆಗಳಲ್ಲೆಲ್ಲ ವರದಿಯಾಗಿರೋ ಹಿನ್ನೆಲೆಯಲ್ಲಿ ಪೇರೆಂಟ್ಸು ನೀವೆಲ್ಲ ಫೋನ್ ಮಾಡಿದ್ದೀರಾ. ಆ ಹಿನ್ನೆಲೆಯಲ್ಲಿ ವಿಸಿಟ್ ಮಾಡಿದ್ದೀನಿ, ಎಲ್ಲ ಇವತ್ತು ಬಂದಿದ್ದೀನಿ. ಒಟ್ಟಾರೆ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಒಂದು ಶಿಕ್ಷಣ ಕೊಡಬೇಕು, ಸುರಕ್ಷತೆ, safety, Education, quality education ಮತ್ತೆ ಮಕ್ಕಳ ಸುರಕ್ಷತೆ.
safety.
ಸೊ ಎರಡನ್ನೂ ಸಹ ಆಡಳಿತ ಮಂಡಳಿಯವ್ರ ಜವಾಬ್ದಾರಿ, ಅದನ್ನ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ.